ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಂಗರಾಜ ಕರ್ಣನ ಬಗ್ಗೆ, ಅವರ ದಾನ ವೀರತೆಯ ಬಗ್ಗೆ ಯಾರಿಗೆ ತಿಳಿದಿಲ್ಲ ಹೇಳಿ? ಇವರು ತಮ್ಮ ದಾನ ಧರ್ಮಗಳಿಂದಲೇ ಈಗಲೂ ಕೂಡ ಜಗತ್ಪ್ರಸಿದ್ಧರಾಗಿದ್ದಾರೆ. ಕರ್ಣನು ಕೀಳು ಜಾತಿಯಲ್ಲಿ ಹುಟ್ಟಿದವನು, ಇವನಿಗೆ ಧನುರ್ವಿದ್ಯೆಯನ್ನು ಕಲಿಯುವ ಅರ್ಹತೆ ಇಲ್ಲ ಎಂದು ಆಗ ಎಲ್ಲರೂ ಹೇಳುತ್ತಿದ್ದರು. ಆದರೆ ಮಹಾಭಾರತದ ಕಾಲದಲ್ಲಿ ಯುದ್ಧ ನಡೆಯುವುದಕ್ಕಿಂತ ಮೊದಲೇ ಈ ಮೂರು ಜನರಿಗೆ ಕರ್ಣ ರಾಜಪುತ್ರ, ಇವನು ಉಚ್ಚ ಜಾತಿಯಲ್ಲಿ ಜನಿಸಿದವ ಎಂದು ತಿಳಿದಿರುತ್ತದೆ. ಹಾಗಾದರೆ ಸ್ನೇಹಿತರೆ, ಯುದ್ಧಕ್ಕೂ ಮೊದಲೇ ಕರ್ಣನ ಜನ್ಮ ರಹಸ್ಯವನ್ನು ತಿಳಿದಿದ್ದವರು ಯಾರು ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಅಂಗರಾಜ ಕರ್ಣನ ಸತ್ಯವನ್ನು ತಿಳಿದವರಲ್ಲಿ ಮೊದಲನೆಯವರು ಕರ್ಣನ ತಾಯಿಯಾದ ಕುಂತಿದೇವಿ. ಅಸ್ತ್ರಶಸ್ತ್ರಗಳ ವಿದ್ಯಾಭ್ಯಾಸವನ್ನು ಮುಗಿಸಿ ಬಂದ ಕೌರವರು ಹಾಗೂ ಪಾಂಡವರು ತಮ್ಮ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತಿರುವಾಗ ಕರ್ಣನು ಕೂಡ ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಅಲ್ಲಿಗೆ ಬರುತ್ತಾನೆ. ಆ ಸಮಯದಲ್ಲಿ ಕರ್ಣನು ತನ್ನ ಯುದ್ಧ ಕೌಶಲ್ಯವನ್ನು ಪ್ರದರ್ಶಿಸುತ್ತಿರುವಾಗ ಕವಚ ಹಾಗೂ ಕುಂಡಲಗಳು ತನ್ನಿಂದ ತಾನಾಗಿಯೇ ಪ್ರತ್ಯಕ್ಷವಾಗುತ್ತದೆ. ಇದರ ಕಾರಣದಿಂದ ಕುಂತಿದೇವಿಗೆ ಇವನು ತನ್ನ ಮಗ ಎಂದು ತಿಳಿಯುತ್ತದೆ. ಕರ್ಣನ ಸತ್ಯ ತಿಳಿದವರಲ್ಲಿ ಎರಡನೆಯವರು ಎಂದರೆ ಸ್ವತಃ ಶ್ರೀಕೃಷ್ಣ ಪರಮಾತ್ಮರೇ. ಇವರಿಗೆ ತಿಳಿಯದೇ ಇರುವುದು ಈ ಭೂಮಿಯ ಮೇಲೆ ಯಾವುದೂ ಇಲ್ಲ. ಕುರುಕ್ಷೇತ್ರ ಯುದ್ಧಕ್ಕೂ ಮುನ್ನ ಶ್ರೀಕೃಷ್ಣನು ಕರ್ಣನನ್ನು ಪಾಂಡವರ ಪಕ್ಷಕ್ಕೆ ಕರೆತರಲು ಹಲವಾರು ಬಾರಿ ಪ್ರಯತ್ನಿಸುತ್ತಾರೆ. ಹೀಗಾಗಿ ಕರ್ಣನಿಗೆ ಅವನ ಜನ್ಮ ರಹಸ್ಯವನ್ನೂ ಕೂಡ ತಿಳಿಸುತ್ತಾರೆ. ಕರ್ಣ, ನೀನು ಸೂತಪುತ್ರನಲ್ಲ, ರಾಧೇಯನಲ್ಲ, ಬದಲಿಗೆ ಕುಂತಿದೇವಿಯ ಮಗ, ಪಾಂಡವರ ಹಿರಿಯಣ್ಣ ಎಂದು ಹೇಳುತ್ತಾನೆ. ಕುಂತಿಯ ಮದುವೆಗಿಂತ ಮೊದಲು ಅವಳ ಗರ್ಭದಲ್ಲಿ ಸೂರ್ಯದೇವನ ಆಶೀರ್ವಾದದಿಂದ ನಿನ್ನ ಜನ್ಮವಾಯಿತು. ಆದರೆ ಮದುವೆಯೇ ಆಗಿರದ ಕಾರಣ ಸಮಾಜದ ಭಯದಿಂದಾಗಿ ಅವಳು ನಿನ್ನನ್ನು ನದಿಯಲ್ಲಿ ತೇಲಿಬಿಟ್ಟಳು ಎಂದು ಹೇಳುತ್ತಾನೆ. ಸ್ನೇಹಿತರೆ, ಇನ್ನು ಕರ್ಣನ ಸತ್ಯ ತಿಳಿದವರಲ್ಲಿ ಮೂರನೆಯವರು ಎಂದರೆ ಅದು ಪಿತಾಮಹ ಭೀಷ್ಮರು. ಹೌದು ಸ್ನೇಹಿತರೆ, ಭೀಷ್ಮರಿಗೂ ಕೂಡ ಕರ್ಣನು ಕುಂತಿಯ ಮಗ ಎಂದು ತಿಳಿದಿತ್ತು. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮರು ಅರ್ಜುನನ ಬಾಣದಿಂದ ಗಾಯಗೊಂಡು ಭೂಮಿಯ ಮೇಲೆ ಬಿದ್ದಿರುತ್ತಾರೆ. ಆಗ ಅಂಗರಾಜ ಕರ್ಣನು ಅವರ ಆಶೀರ್ವಾದವನ್ನು ಪಡೆಯಲೆಂದು ಅಲ್ಲಿಗೆ ಹೋಗುತ್ತಾರೆ.
ಆಗ ಭೀಷ್ಮರು ಹೀಗೆ ಹೇಳುತ್ತಾರೆ, ಕರ್ಣ, ನೀನು ರಾಧಾ ಹಾಗೂ ಅತಿರಥನ ಮಗನಲ್ಲ, ಬದಲಿಗೆ ನೀನು ಕುಂತಿಯ ಮಗ, ಪಾಂಡವರ ಹಿರಿಯಣ್ಣ. ದೇವರ್ಷಿ ನಾರದರು ಹಾಗೂ ವೇದವ್ಯಾಸರು ನನಗೆ ಈ ವಿಷಯವನ್ನು ಮೊದಲೇ ತಿಳಿಸಿದ್ದರು. ನಾನು ನಿನ್ನನ್ನು ಯಾವಾಗಲೂ ದ್ವೇಷಿಸುತ್ತಿರಲಿಲ್ಲ, ಆದರೆ ನೀನು ಪಾಂಡವರನ್ನು ದ್ವೇಷಿಸುತ್ತಿದ್ದೆ. ಹೀಗಾಗಿ ನಿನ್ನ ದಿವ್ಯತೆಯನ್ನು ಕಡಿಮೆ ಮಾಡುವುದಕ್ಕೋಸ್ಕರ ನಾನು ನಿನಗೆ ಕಠೋರವಾದ ಮಾತುಗಳಿಂದ ಬೈಯುತ್ತಿದ್ದೆ, ಹೀಯಾಳಿಸುತ್ತಿದ್ದೆ ಎಂದು ಪಿತಾಮಹ ಭೀಷ್ಮರು ಹೇಳುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.